ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಐವತ್ನಾಲ್ಕನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಪವಿತ್ರೀ ಕರ್ತುಂ ನಃ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈರ್ನೇತ್ರೈಃ ಅರುಣಧವಲಶ್ಯಾಮ ರುಚಿಭಿಃ ನದಃ ಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದಮನಘಂ. ಪವಿತ್ರೀ ಕರ್ತುಂ ನಃ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈರ್ನೇತ್ರೈಃ ಅರುಣಧವಲಶ್ಯಾಮರುಚಿಭಿಃ ನದಃ ಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದಮನಘಂ. ಪವಿತ್ರೀ ಕರ್ತೃಂ ನಃ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈರ್ನೇತ್ರೈಃ ಅರುಣಧವಳಶ್ಯಾಮರುಚಿಭಿಃ ನದಃ ಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದ ಮನಘಂ. ಈ ಸ್ತೋತ್ರದಲ್ಲಿ ದೇವಿಯ ಕಣ್ಣುಗಳ ಮಹಾತ್ಮೆ ಹಾಗೂ ಪಾವಿತ್ರ್ಯದ ವರ್ಣನೆಯನ್ನು ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಆಶೀರ್ವಾದ. ಪಶುಪತಿ ಪರಾಧೀನ ಹೃದಯೇ, ಪಶುಪತಿಯಾಗಿರ್ತಕ್ಕಂತಹ ಪರಮೇಶ್ವರನಿಗೆ ಅಧೀನಳಾಗಿರ್ತಕ್ಕಂತಹ ಚಿತ್ತವುಳ್ಳವಳೆ, ಅಂದರೆ ಪರಮೇಶ್ವರನಿಗೆ ಅಧೀನವಾದ ಚಿತ್ತವುಳ್ಳವಳೆ. ದಯಾಮಿತ್ರೈಹಿ ದಯಾರ್ದ್ರವಾಗಿರ್ತಕ್ಕಂತಹ ಅರುಣ ಧವಲ ಶ್ಯಾಮರುಚಿಭಿಹಿ ಅಂದರೆ ಕೆಂಪು ಬಿಳಿ ಕಪ್ಪು ಕಾಂತಿಗಳುಳ್ಳ ನಿನ್ನ, ನೇತ್ರೈಹಿ ಮೂರು ನೇತ್ರಗಳಿಂದ, ಶೋಣಃ ನಸು ಕೆಂಪು ವರ್ಣದ ನೀರುಳ್ಳ ಶೋಣಾ ನದಿಯು, ಗಂಗಾ ಸ್ಫಟಿಕದಂತೆ ಬಿಳುಪು ಬಣ್ಣವುಳ್ಳ ಗಂಗಾ ನದಿಯು, ತಪನತನಯ ಯಮುನಾ ನದಿಯು ಅಂದರೆ ಕಪ್ಪು ಬಣ್ಣವು, ತ್ರಯಾಣಾಂ ತೀರ್ಥಾನಾಂ ಮೂರು ತೀರ್ಥಗಳ ಅಮುಂ ಪ್ರತ್ಯಕ್ಷ ಗೋಚರವಾಗಿರ್ತಕ್ಕಂತಹ, ಅನಘಂ ಪಾಪವನ್ನು ಹೋಗಲಾಡಿಸುವ, ಸಂಭೇದಂ ನದಿಗಳ ಸಂಗಮದ ರೂಪದಲ್ಲಿ ನಮ್ಮನ್ನು ಉಪನಯಸಿ ಪವಿತ್ರ ಮಾಡ್ತೀಯ ಅಂತ ಹೇಳ್ತಾರೆ. ಇಲ್ಲಿ ಏನಪ್ಪ ಹೀಗೆ ಈ ಶ್ಲೋಕದ ಅರ್ಥ ಅಂದರೆ, ಪರಶಿವನಲ್ಲಿ ಆಸಕ್ತಳಾಗಿರ್ತಕ್ಕಂತಹ ಹೇ ಭಗವತಿ, ದಯಾಪೂರಿತವಾಗಿರ್ತಕ್ಕಂತಹ ಕಣ್ಣುಗಳು ಕೆಂಪು ಬಿಳುಪು ಕಪ್ಪು ವರ್ಣಗಳನ್ನು ತಳೆದು ಶೋಣ ಗಂಗಾ ಯಮುನಾ ನದಿಯ ಸಂಗಮದ ರೂಪದಲ್ಲಿ ನಮ್ಮನ್ನು ಪವಿತ್ರ ಮಾಡ್ತಕ್ಕಂಥವಳಾಗಿದ್ದೀಯಾ ಅಂತ. ಇಲ್ಲಿ ಶೋಣ ನದಿಯ ನೀರಿದೆಯಲ್ಲ, ಅದು ನಸು ಕೆಂಪು ಬಣ್ಣ, ಗಂಗೆಯ ನೀರು ಶುದ್ಧ ಸ್ಫಟಿಕದಂತೆ ಬಿಳುಪು ಹಾಗೂ ಯಮುನೆಯ ಬಣ್ಣ ಕಡುಕಪ್ಪು. ಹಾಗಾಗಿ ಇಲ್ಲಿ ಸತ್ವ ರಜಸ್ ತಮೋ ಗುಣಗಳ ವರ್ಣನೆಯನ್ನು ಮಾಡಿದ್ದಾರೆ. ನೋಡಿ, ಈ ಶ್ಲೋಕ ಎಂಥ ಪವರ್ಫುಲ್ ಶ್ಲೋಕ ಅಂತಂದರೆ, ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಹೇಳ್ಕೊಳ್ಳೋದ್ರಿಂದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ಫಲ ಸಿಗ್ತಕ್ಕಂಥದ್ದು. ಅಷ್ಟು ಒಂದು ಪವಿತ್ರವಾಗಿರ್ತಕ್ಕಂತಹ ಸ್ತೋತ್ರ. ಭಗವತ್ಪಾದರು ಹೇಳ್ತಾರೆ, ದೇವಿಯ ದರ್ಶನ ಮಾತ್ರದಿಂದಲೇ ಸಕಲ ಪಾಪರಾಶಿಯನ್ನು ದಹಿಸಿ ಪುಣ್ಯ ಮಾರ್ಗದಲ್ಲಿ ಸಂಕ್ರಮಿಸಿ ಪರಮ ಪದವಿಯನ್ನು ಕೊಡ್ತಕ್ಕಂತಹ ಪರಮ ಮಂಗಳಧಾಮವಾಗಿರ್ತಕ್ಕಂತಹ ದೇವಿಯ ಮುಖಕಮಲವನ್ನು ದರ್ಶನ ಮಾಡಿ ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಐವತ್ನಾಲ್ಕನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ನಾನಾಗಲೇ ಹೇಳ್ದಂಗೆ ಈ ಶ್ಲೋಕದಿಂದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ಫಲ ಸಿಗುತ್ತೆ. ಆದ್ದರಿಂದ ಈ ಶ್ಲೋಕ ಹೇಳ್ಕೊಂಡ್ರೆ ಸಾಕು, ಬಹಳ ಪವಿತ್ರವಾಗಿರ್ತಕ್ಕಂಥ ಶ್ಲೋಕ ಇದು. ಸಾಂಚಿತ ಕುಕರ್ಮಗಳ ನಿವಾರಣೆಯಾಗತ್ತೆ. ಏನೇನು ಪಾಪ ಮಾಡಿರ್ತೀವೋ ಹಿಂದಿನ ಜನ್ಮದ್ದು ಅದೆಲ್ಲ ಈ ಶ್ಲೋಕಗಳನ್ನ ಹೇಳ್ಕೊಳ್ತಾ ಇರೋದ್ರಿಂದ ನಾಶ ಆಗುತ್ತೆ. ಮತ್ತು ಸ್ತ್ರೀ ಪುರುಷರ ಶಿಶ್ನ ಯೋನಿ ರೋಗಗಳ ಪರಿಹಾರವಾಗ್ತಕ್ಕಂಥದ್ದು, ಸರ್ವ ಪಾಪ ನಿವೃತ್ತಿ, ಶಾಸ್ತ್ರ ಜ್ಞಾನಗಳು ಸಿದ್ಧಿಸುತ್ತವೆ, ಮೂತ್ರಾಂಗಗಳ ಗುಹ್ಯ ರೋಗಗಳ ಪರಿಹಾರವಾಗ್ತಕ್ಕಂಥದ್ದು ಈ ಶ್ಲೋಕದಿಂದ ಮುಖ್ಯವಾಗಿ ಮರ್ಮ ರೋಗಗಳು ನಿವೃತ್ತಿ ಅಂತಂದರೆ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಏನು ಕೂಡ ಆಗಿದ್ದರೆ ಈ ಶ್ಲೋಕಗಳನ್ನು ಹೇಳ್ ವನ್ನ ಹೇಳ್ಕೊಳ್ಳೋದ್ರಿಂದ, ದಿನಕ್ಕೆ ಇಪ್ಪತ್ತೆಂಟು ಬಾರಿ ಹೇಳ್ಕೊಳ್ಳೋದ್ರಿಂದ, ದೀಪ ಹಚ್ಚಿ ದೇವಿ ಮುಂದೆ ದೀಪ ಹಚ್ಚಿ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ಸಮಸ್ಯೆ ಇಲ್ಲಿ ಖಂಡಿತವಾಗ್ಲೂ ಸಾಲ್ವ್ ಆಗುತ್ತೆ ಈ ಶ್ಲೋಕದಿಂದ. ಶ್ರೀ ಜಗದಂಬಾರ್ಪಣಮಸ್ತು.